ಸ್ವಲ್ಪ ಅಣ್ಣ ಹಿಂದೆ ಅಣ್ಣ ಈ ಕಡೆ ಒಂದು ಸ್ವಲ್ಪ ಬನ್ನಿ ಬನ್ನಿ.
Mysore ವಿಭಾಗದ ನಮ್ಮ ಭಾಗದ ಸ್ವಾಮೀಜಿಗಳಾದ ಶಿವಾನಂದಪುರಿ ಸ್ವಾಮೀಜಿಯವರು ಹಾಗೂ ಜನತಾನಗರದ ಮುಖಂಡರು, ತೊಣಚಿಕೊಪ್ಪಲಿನ ಮುಖಂಡರು, ಹಾಗೆ ಮಾಜಿ ಮೇಯರಾದಂಥ ಟಿ ಬಿ ಚಿಕ್ಕಣ್ಣವರು, ಪುಷ್ಪಲತಾ ಚಿಕ್ಕಣ್ಣವರು, ಹಾಗೆ ಈ ಭಾಗದ ನಗರ ಪಾಲಿಕಾ ಸದಸ್ಯರಾದ ಶ್ರೀಯುತ ಗೋಪಿರವರು ಹಾಗೂ ನಮ್ಮ ಕುಮಾರ್ ಅವರು, ಬೀರಪ್ಪ ಅವರು, ಸಾಕಷ್ಟು ಜನ ಸಮಾಜದ ಮುಖಂಡರು ಕೂಡ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಮೆರವಣಿಗೆ ಮೂಲಕ ಕನಕರಥ ರಾಜಬೀದಿಗಳಲ್ಲಿ ಮೆರವಣಿಗೆ ಮೂಲಕ ನಮ್ಮ ಈ ಜನತಾ ನಗರದಲ್ಲಿ ಈ ಕನಕ ಮಂದಿರಕ್ಕೆ ಬಂದು ತಲುಪಿತು. ಹಾಗೆ ಸಂಜೆ ಸಾಧಕರಿಗೆ ಸನ್ಮಾನವನ್ನು ಅದ್ಧೂರಿಯಾಗಿ ಅದು ಕೂಡ ಆಚರಣೆ ಮಾಡಲಾಯಿತು. ಇವತ್ತು ಬೆಳಗ್ಗೆಯಿಂದನೂ ಕೂಡ ಕನಕದಾಸರ ಜಯಂತ್ಯೋತ್ಸವ ಸಮಿತಿ ವತಿಯಿಂದ ಇಲ್ಲಿ ಅನ್ನದಾನವನ್ನು ನಡೆಸಲಾಗ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ಈ ಭಾಗದ ನಗರ ಪಾಲಿಕೆ ಸದಸ್ಯರು, ನಮ್ಮೆಲ್ಲರ ಸ್ನೇಹಿತರು ಗೋಪಿ ಮತ್ತು ನಮ್ಮ ಸಮಾಜದ ಹಿರಿಯರು, ಮುಖಂಡರು, ಯಜಮಾನರುಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿದ್ದಾರೆ. ಹಾಗೆ ನೀವೇ ನೋಡೋದ ಹಾಗೆ ಇವತ್ತು ಎಲ್ಲರೂ ಕೂಡ ಪ್ರಸಾದವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ಹಾಗೆ ಕ್ಷೇತ್ರದ ಎಮ್ ಎಲ್ ಎ ಅವರು ಕೂಡ ಇನ್ನೂ ಕೆಲವರೆಲ್ಲ ಬರಬೇಕು, ಬರ್ತಾ ಇದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮ ಈ ವರ್ಷ ಅದ್ಧೂರಿಯಾಗಿ ಕನಕ ಜಯಂತಿ ಕಾರ್ಯಕ್ರಮ ಆಯಿತು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ತಮ್ಮೆಲ್ಲರೂ ಕೂಡ ಕನಕ ಜಯಂತಿಯ ಶುಭಾಶಯಗಳು ಅಂತ ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ನಿನ್ನೆ ಶ್ರೀ ಕೃಷ್ಣಧಾಮ ದೇವಸ್ಥಾನದ ಮುಂಭಾಗದಿಂದ ನಮ್ಮ ಮೈಸೂರು ವಿಭಾಗದ ಶಾಖಾ ಮಠದ ಸ್ವಾಮೀಜಿಗಳಾದಂಥ ಸ ಶ್ರೀ ಶ್ರೀ ಶಿವಾನಂದಪುರಿ ಮಹಾಸ್ವಾಮೀಜಿಯವರ ಮತ್ತು ಎಲ್ಲ ಮುಖಂಡರ ಜೊತೆಗೂಡಿ ವಿವಿಧ ಕಲಾ ತಂಡಗಳೊಂದಿಗೆ ನಿನ್ನೆ ಮೆರವಣಿಗೆ ಸಹ ಹೆಚ್ಚಿನ ರೀತಿಯಲ್ಲಿ ತೊಂಚಿಗೊಪ್ಪಲು ಪ್ರಮುಖ ಬೀದಿ, ಜನತಾನಗರ ಪ್ರಮುಖ ಬೀದಿಗಳಲ್ಲಿ ಯಶಸ್ವಿಯಾಗಿ ನಿನ್ನೆ ಮೆರವಣಿಗೆ ಆಯಿತು. ಮತ್ತು ಸಂಜೆ ರಸಮಂಜರಿ ಕಾರ್ಯಕ್ರಮ ಜೊತೆಗೆ ಸಾಧಕರಿಗೆ ಸನ್ಮಾನ ಮಾಡುವಂಥ ಕಾರ್ಯಕ್ರಮ ಸಹ ಮಹಾದಾಸ ಭಕ್ತ ಕನಕದಾಸರ ಜಯಂತ್ಯೋತ್ಸವ ಸಮಿತಿಯ ವತಿಯಿಂದ ಯಶಸ್ವಿಯಾಗಿದೆ. ಇವತ್ತು ಬೆಳಗ್ಗೆಯಿಂದ ಸುಮಾರು ಐದರಿಂದ ಆರು ಏಳು ಸಾವಿರ ಜನಕ್ಕೆ ಅನ್ನ ಸಂತರ್ಪಣೆ ಸಹ ಈ ಭಾಗದ ಎಲ್ಲ ಬಡಾವಣೆಯ ಜನಗಳ ಜನತೆಗೆ ಯಶಸ್ವಿಯಾಗಿ ಆಚರಣೆ ಮಾಡಲಾಗಿದೆ. ಹಿರಿಯರಿಂದ ಜೊತೆಗೂಡಿ, ಈ ಭಾಗದ ಮುಖಂಡರುಗಳ ಜೊತೆಗೂಡಿ ಮತ್ತು ಜನಪ್ರತಿನಿಧಿಗಳು, ಮಾಜಿ ನಗರ ಪಾಲಿಕೆ ಸದಸ್ಯರುಗಳಾದಂಥ ಟಿ ಬಿ ಚಿಕ್ಕಣ್ಣವರಾಗ್ಬೋದು, ನಮ್ಮ ಶಂಕರ್ ಅವರು ಆಗ್ಬೋದು, ಮತ್ತು ಹಿರಿಯರಾದಂಥ ಬೀರಪ್ಪನವರು, ಮಾ ರೈಲ್ವೆ ಮಾದೇವಣ್ಣವರು, ಮಾದೇಶ್ವರ ಗುಡ್ಡಪ್ಪರಾದಂಥ ಹಿರಿಯರ ಕುಮಾರ್ ಅವರು, ನಮ್ಮ ಮಾದೇಶ್ವರ ಗುಡ್ಡಪ್ಪರು ಎಲ್ಲ ಮತ್ತು ಯುವಕರ ಜೊತೆಗೂಡಿ ಹೆಚ್ಚಿನ ರೀತಿಯಲ್ಲಿ ಯಶಸ್ವಿ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಈಗಲೂ ಸಹ ಸುಮಾರು ಐದರಿಂದ ಆರು ಸಾವಿರ ಜನಕ್ಕೆ ಅನ್ನ ಸಂತರ್ಪಣೆ ಸಹ ಯಶಸ್ವಿಯಾಗಿ ನಡೀತಾ ಇದೆ ಸರ್.
Nandini, Bharat news T V, Mysore.